Before watching this video, subscribe this channel.
Hey, ಬಾರು goa ಕ್ಕೆ. 10 ವರ್ಷಕ್ಕೆ ಒಂದ್ಸತಿ ಸೆಲೆಬ್ರೇಟ್ ಮಾಡೋ ಫೆಸ್ಟಿವಲ್ ಈ ವರ್ಷ ನಡೀತಾ ಇದೆ ನೋಡು. ಲಾಸ್ಟ್ ಟೈಮ್ ಆ ಬುಕ್ ಓದಿದ್ದಲ್ಲ, ಅದರಲ್ಲಿ ಆ ಫೆಸ್ಟಿವಲ್ ಬಗ್ಗೆ ಡೀಟೇಲ್ಸ್ ಇದೆ, ಒಂದ್ಸತಿ ಚೆಕ್ ಮಾಡು.
The exposition of the relics of St. Francis Xavier every 10 years, my dear brothers and sisters, is a call to us to remember always the salvific words of our Lord Jesus Christ that converted the young man.
ಕೆಲವೊಂದು ಘಟನೆಗಳನ್ನು ಆ ಘಟನೆ ನಡೆದ ಸ್ಥಳದ ಬಗ್ಗೆ ಕೇಳಿದಾಗ ಆ ಘಟನೆ ಆದರೂ ಏನು, ಆ ಸ್ಥಳದ ಇತಿಹಾಸ ಆದರೂ ಏನು ಅಂತ ತಿಳ್ಕೊಳ್ಳುವಂತಹ ಕುತೂಹಲ ಸಾಮಾನ್ಯವಾಗಿ ಎಲ್ಲರಲ್ಲೂ ಮೂಡುತ್ತೆ. ಆದರೆ ಇಲ್ಲಿ ಕುತೂಹಲ ಜಾಸ್ತಿಯಾಗಿದ್ದೆ ಸುಮಾರು 500 ವರ್ಷ ಇತಿಹಾಸ ಇರುವಂತಹ ಒಂದು ಡೆಡ್ body ಈ ಸ್ಥಳದಲ್ಲಿದೆ ಅಂತ ಕೇಳಿದಾಗ. ನಮ್ಮ ದೇಶದ ಸುಂದರವಾದ ಕಡಲ ತೀರವನ್ನು ಹೊಂದಿರುವ ರಾಜ್ಯಗಳಲ್ಲಿ ಒಂದು goa. ಫ್ಯಾಮಿಲಿ ಜೊತೆ ವೆಕೇಷನ್ ಪ್ಲ್ಯಾನ್ ಮಾಡುವಾಗ, ಫ್ರೆಂಡ್ಸ್ ಜೊತೆ ಟ್ರಿಪ್ನ ಪ್ಲ್ಯಾನ್ ಮಾಡುವಾಗ ಕಾಮನ್ ಆಗಿ ಎಲ್ಲರ ತಲೆಗೂ ಬರುವ ಒಂದು ಡೆಸ್ಟಿನೇಷನ್ ಹೆಸರು ಯಾವುದು ಅಂದರೆ goa ಅಂತ ಹೇಳ್ತಾರೆ. ಅದರಲ್ಲೂ ಇಯರ್ ಎಂಡ್ ಟೈಮಲ್ಲಿ, ಕ್ರಿಸ್ಮಸ್ ಟೈಮಲ್ಲಿ ಎಲ್ಲರೂ ಜಾಸ್ತಿ ವಿಸಿಟ್ ಮಾಡೋದೇ goaಗೆ.
ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿಗರು ನಮ್ಮ ದೇಶದಲ್ಲಿ ಈ goa ದಲ್ಲೇ ತಮ್ಮ ವೆಕೇಷನ್ನ ಕಳೆಯೋಕೆ ಇಷ್ಟಪಡ್ತಾರೆ. ಅದಕ್ಕೆ ಈ goa ದಲ್ಲಿ ವಿದೇಶಿ ಪ್ರವಾಸಿಗರು ಜಾಸ್ತಿ ನೋಡೋಕೆ ಸಿಗ್ತಾರೆ. ಇದೇ ಬೀಚಲ್ಲಿ ವಿದೇಶಿ ಬಾಯ್ಸ್ ವಾಲಿಬಾಲ್ ಆಡ್ತಾಯಿದ್ರು. ಸೊ ದೇಸಿ ಬಾಯ್ಸ್ ಎಲ್ಲ ಸೇರಿ ವಾಲಿಬಾಲ್ ಮ್ಯಾಚ್ ಆಡೋಣ ಅಂತ ಅವ್ರ ಜೊತೆ ವಾಲಿಬಾಲ್ ಮ್ಯಾಚ್ನ ಸ್ಟಾರ್ಟ್ ಮಾಡಿದ್ವಿ. ಈ ವಾಲಿಬಾಲ್ ಆಡುವಾಗ ಅನಿಸಿದ್ದೇನೆಂದರೆ, ನಮ್ಮ ಶಿರಸಿ ಭಾಗದ ಜನರಿಗೆ ಕಲೆ ಅಂದರೆ ಬೇಡರ ವೇಷ, ಗೇಮ್ ಅಂದರೆ ಕೊಡ್ಡ ವಾಲಿಬಾಲ್ ಯಾವತ್ತೂ ಮರೆಯೋಕ್ಕಾಗಲ್ಲ, ನಿಜ ಅಲ್ಲ?
ಈ ವರ್ಷದ ಕೊನೆಯ ತಿಂಗಳು ಅಂದರೆ ಡಿಸೆಂಬರ್ ಬಂತು ಅಂದರೆ, ಕ್ರಿಸ್ಮಸ್ ಬಂತು ಅಂದರೆ ಆಲ್ಮೋಸ್ಟ್ ಎಲ್ಲರೂ ವಿಸಿಟ್ ಮಾಡೋದೇ goa ಗೆ.
ಈ ವರ್ಷ goa ದಲ್ಲಿ ಏನು ಸ್ಪೆಷಲ್ ಅಂದರೆ, 10 ವರ್ಷಕ್ಕೊಮ್ಮೆ ಆಚರಿಸುವ ಫೇಸ್ಟ್ ಈ goa ದಲ್ಲಿರುವ old goa ದಲ್ಲಿ ನಡೀತಾ ಇದೆ. ಸೊ ಇದೇ ಜನವರಿ 4ರ ತನಕ ಈ ಫೇಸ್ಟ್ old goa ದಲ್ಲಿ ನಡೆಯುತ್ತೆ. ಈ ಫೇಸ್ಟ್ ನಡೆಯೋ ಸ್ಟ್ರೀಟಲ್ಲಿ ಜೀವನದ ಮೌಲ್ಯವನ್ನು ಸಾರುವಂತಹ ಪದಗಳನ್ನು ಓದೋಕೆ ಸಿಕ್ತು. ಅದರಲ್ಲಿ ಸ್ವಾಮಿ ವಿವೇಕಾನಂದರು ಹೇಳಿರುವಂತಹ ಮಾತುಗಳು, ಭಗವದ್ಗೀತೆಯಲ್ಲಿರುವಂತಹ ಸಾರಗಳನ್ನು ಕೂಡ ಇಲ್ಲಿ ನೋಡೋಕೆ ಸಿಕ್ತು. ಅದನ್ನು ನೋಡಿ ತುಂಬ ಅಂದರೆ ತುಂಬ ಖುಷಿಯಾಯಿತು. old goa ಅಂದರೆ ನೆನಪಾಗೋದೇ ಇಲ್ಲಿರುವ ಒಂದು ಪುರಾತನ ಚರ್ಚ್. ಸುಮಾರು ಜನರಿಗೆ ಗೊತ್ತಿರತ್ತೆ, ಈ ಚರ್ಚ್ ಒಳಗಡೆ ಸುಮಾರು 500 ವರ್ಷ ಹಳೆಯದಾದ ಒಂದು body ಇದೆ. ಅದನ್ನು 10 ವರ್ಷಕ್ಕೊಮ್ಮೆ ಹೊರತೆಗೆದು ದರ್ಶನಕ್ಕೆ ಇಡಲಾಗತ್ತೆ. ಸೊ ಇಲ್ಲಿ ನಡೀತಿರುವ ಈ ಫೇಸ್ತಲ್ಲಿ ಆ ಬಾಡಿಯನ್ನು ದರ್ಶನಕ್ಕೆ ಇಡಲಾಗಿದೆ.
ಆ 500 ವರ್ಷ ಹಳೆಯ ದೇಹವನ್ನು ನೋಡೋಕೆ ಸುಮಾರು ಜನ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿರುವ ಆ ದೇಹ ಯಾರ್ದು ಅಂತ ನೋಡೋದಾದರೆ ಅದು ಸೇಂಟ್ ಫ್ರಾನ್ಸಿಸ್ ಶಾವಿಯರ್ ಅವ್ರದ್ದು. ಸೇಂಟ್ ಫ್ರಾನ್ಸಿಸ್ ಶಾವಿಯರ್ ಮೂಲತಃ ಸ್ಪೇನ್ನ ರಾಜಮನೆತನದವರು. ಇವರು ಕ್ರಿಶ್ಚಿಯನ್ ಮಿಷನರಿಯಾಗಿ ಏಷ್ಯಾ ಖಂಡದ ಹಲವು ದೇಶಗಳಲ್ಲಿ ಹಾಗೂ ಪೋರ್ಚುಗೀಸರ ಆಡಳಿತದ ಭಾಗದಲ್ಲಿ ಸುವಾರ್ತೆಯನ್ನು ಸಾರುತ್ತಿದ್ದರು. ಇವರ ಮಹತ್ತರ ಆಸೆ ಏನಾಗಿತ್ತು ಅಂದರೆ ಚೀನಾದಲ್ಲೂ ಸುವಾರ್ತೆಯನ್ನು ಸಾರುವುದಾಗಿತ್ತು. ಆದರೆ 1552ರಂದು ಸಾಂಚಿಯಾಂಗ್ ಎಂಬ ದ್ವೀಪದಲ್ಲಿ ಈ ಪರ್ಯಟನೆಯ ಸಮಯದಲ್ಲಿ ಕೊನೆಯುಸಿರೆಳೆಯುತ್ತಾರೆ. ಆಗ ಅವರ ಸಂಗಡಿಗರು ಅವರ ಮೃತದೇಹವನ್ನು ಅಲ್ಲೇ ಹೂಳುತ್ತಾರೆ. ಕೆಲ ದಿನಗಳ ಬಳಿಕ ವಾಪಸ್ ಅವರ ಮೂಳೆಯನ್ನು ತೆಗೆಯಲು ಬಂದಾಗ ಎಲ್ಲರೂ ದಿಗ್ಭ್ರಾಂತರಾಗುವ ಸನ್ನಿವೇಶ ಕಾದು ಕುಳಿತಿತ್ತು. ಅವರ ದೇಹ ಕೊಳೆಯದೆ ಹಾಗೆ ಉಳಿದಿತ್ತು. ಈಗಲೂ ಆ ಮೃತದೇಹ goa ದಲ್ಲಿರುವ ಈ ಚರ್ಚಲ್ಲಿದೆ. 10 ವರ್ಷಕ್ಕೊಮ್ಮೆ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತದೆ.
हाँ, और वो बेसिलिका ना, वो सेंट जेवियर का उधर मिसा होती है ना, वो बेसिलिका, ये सेंट कैथेड्रल चर्च।
old church. हाँ, एक ही जगह में 3 चर्च है।
हाँ, और एक इधर है, वो उधर।
Old church.
हाँ, उसमें ऐसा ये है ना, कुआं है अंदर, चर्च के अंदर ही है।
हाँ, अंदर ही कुआ है।
हाँ, अंदर ही कुआं है। सो 1, 2 और 3 इधर कैथेड्रल गेट के बाहर जाके जरा सा अंदर जाना, Saint cathedral.
एक cathedral. Thank you ma'am.
10 ವರ್ಷಕ್ಕೊಮ್ಮೆ ಆಚರಿಸುವ ಈ ಫೇಸ್ನ ಬಹಳ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಜಗತ್ತಿನ ಮೂಲೆ ಮೂಲೆಯಿಂದ ಜನ ಬಂದು ಈ ಫೇಸ್ನಲ್ಲಿ ಪಾಲ್ಗೊಳ್ತಾರೆ. ನಾನು ಚಿಕ್ಕವನಿದ್ದಾಗ ಈ ಫೇಸ್ಗೆ ಬಂದಿದ್ದೆ. ಆಗ ನನ್ನ ಲಕ್ಷ್ಯ ಇಲ್ಲಿದ್ದ ಟಾಯ್ಸ್ಗಳ ಮೇಲಿತ್ತು ಅಷ್ಟೆ. ಆದರೆ ಇವಾಗ ಈ ಫೇಸ್ ಬಗ್ಗೆ ಕೇಳಿದಾಗ ಈ ಸ್ಥಳದ ಇತಿಹಾಸ ಏನಿರ್ಬೋದು, ಇದರ ಹಿನ್ನೆಲೆ ಏನಿರ್ಬೋದು ಅನ್ನೋ ಕುತೂಹಲ ಮೂಡಿತ್ತು. ಅದನ್ನು ತಿಳ್ಕೊಂಡಾಗ ಅನಿಸಿದ್ದೇನೆಂದರೆ, ಆಚರಣೆಯ ವಿಧಾನಗಳು ಬೇರೆ ಬೇರೆ ಆಗಿರ್ಬೋದು, ಆದರೆ ಅರ್ಥ ಮಾತ್ರ ಒಂದೇ: ನಂಬಿಕೆ, ಪ್ರೀತಿ, ಆತ್ಮತೃಪ್ತಿ. ನಮ್ಮಲ್ಲಿ ಸಂತೋಷ, ಪ್ರೀತಿಯನ್ನು ಹಂಚುವ ಗುಣಗಳನ್ನು ರೂಢಿಸಿಕೊಂಡ್ರೆ ಲೈಫ್ ಅನ್ನೋದು ಸುಂದರವಾಗಿರುತ್ತೆ.
ಆತ್ಮತೃಪ್ತಿಯೇ ನಿಜವಾದ ಸಾಧನೆ.